ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ತೆ.
ನಮಸ್ತೆ ಮೇಡಮ್.
ಸರ್, ಸಂಬಂಧಗಳ ಚೆನ್ನಾಗಿದ್ರೆ ನಾವು ಅನ್ಕೊಂಡಿರೋ ಕೆಲಸ ಎಲ್ಲ ಆಗುತ್ತೆ ಅಂತ ಹೇಳಿದ್ರಿ. ಅಂದ್ರೆ ಒಂದು ಪಾಸಿಟಿವ್ ವೈಬ್ಸ್ ಕ್ರಿಯೇಟ್ ಆಗ್ತಾ ಹೋಗುತ್ತೆ ಮನೆಯಲ್ಲಿ. ಬೇಸಿಕ್ ಮನೇಲಿ ನಾವು ಖುಷಿ ಖುಷಿಯಾಗಿ ಹೊರಗಡೆಯಿಂದ ಹೊರಟ್ವಿ ಅಂತ ಹೇಳಿದ್ರೆ ನಾವು ದಿನಪೂರ್ತಿ ಖುಷಿಯಾಗಿರ್ಬೋದು, ಹೊರಗಡೆ ಮಾಡುವಂಥ ಕೆಲಸಗಳೆಲ್ಲ ಖುಷಿ ಖುಷಿಯಾಗಿ ಮಾಡ್ಬೋದು. ಆಗ ಸಂತೋಷವಾಗಿದ್ರೆ ಆಟೋಮೆಟಿಕಲಿ ಒಳ್ಳೇದೇ ಆಗುತ್ತೆ ಅಂತ ತಿಳಿಸ್ಕೊಡ್ತಾ ಇದ್ದೀರಾ. ಸೊ ಸಂಬಂಧಗಳು ನಮ್ಮ ಜೀವನದಲ್ಲಿ ಅಷ್ಟು ಮುಖ್ಯನಾ ಅನ್ನೋದನ್ನ ನೀವು ತಿಳಿಸ್ಕೊಟ್ರಿ. ನೀವು ಇವತ್ತು ಸಂಬಂಧಗಳ ಬಗ್ಗೆ ಯಾವ ವಿಚಾರಗಳನ್ನ ತಿಳಿಸ್ಕೊಡ್ತಾ ಇದ್ದೀರಾ?
ಓಕೆ, ಮೊದಲನೇದಾಗಿ ಎಲ್ಲ ವೀಕ್ಷಕರಿಗೆ ಮುರಳಿಯ ಪ್ರೀತಿಯ ನಮಸ್ಕಾರಗಳು. ಮೇಡಮ್, ನಾನು ಸಂಬಂಧಗಳು ತುಂಬ ಚೆನ್ನಾಗಿರ್ಬೇಕಪ್ಪ ಅಂತ ಹೇಳಿದರೆ ಮೂರು ವಿಚಾರಗಳ ಮೇಲೆ ನಾವು ತುಂಬ ಫೋಕಸ್ ಮಾಡಬೇಕಂತ ಹೇಳಿದ್ದೀವಿ.
ಹೌದು.
ಮೊದಲನೇದಾಗಿ ನಾವು ಯಾವುದನ್ನು ಮರಿಬೇಕು, ಯಾವುದನ್ನು ಮರಿಬಾರ್ದು ಅನ್ನೋದ್ರ ಬಗ್ಗೆ ನಮಗೆ ಅರಿವು ತುಂಬ ಚೆನ್ನಾಗಿರ್ಬೇಕಂತ.
ಹ್ಮ್
ಇವತ್ತು ಎರಡನೇ ವಿಚಾರ ಅದು ಮುರಿಯುವಂಥದ್ದು ಅಂತ.
ಹ್ಮ್
ಸೊ ನಾವು ಯಾವುದನ್ನು ಮುರ್ಕೊಳ್ಬೇಕು ಅಂದರೆ ಯಾವುದರಿಂದ ನಾವು ಡಿಟ್ಯಾಚ್ ಆಗಿರಬೇಕು, ಯಾವುದ್ರ ಜೊತೆಗಿಂದ ನಾವು ಅಟ್ಯಾಚ್ ಆಗಿರಬೇಕು ಅನ್ನೋದ್ರ ಬಗ್ಗೆ ತುಂಬ ಗಮನದಲ್ಲಿ ಇಟ್ಕೊಳ್ಬೇಕಾಗಿರುವಂಥ ವಿಚಾರ.
ಹ್ಮ್ ಹ್ಮ್
ಸೊ ಎರಡನೇ ವಿಚಾರ, ಆ್ಯಕ್ಚುಲಿ ಎಷ್ಟೋ ಜನಕ್ಕೆ ತುಂಬ ಕ್ಲಾರಿಟಿ ಬೇಕಾಗಿರುತ್ತೆ.
ಹ್ಮ್
ಕ್ಲಾರಿಟಿ ಇನ್ the sense, ಯಾವುದು ಸರಿನೋ ಯಾವುದು ತಪ್ಪೋ, ಯಾರ ಜೊತೆಗೆ ನಾನು ರಿಲೇಷನ್ಶಿಪ್ ಕಟ್ ಮಾಡ್ಕೊಳ್ಬೇಕು, ಯಾರ ಜೊತೆಗೆ ನಾನು ರಿಲೇಷನ್ಶಿಪ್ ಕಟ್ ಮಾಡ್ಕೊಳ್ಬಾರ್ದು ಅನ್ನೋ ಒಂದು ಸಂಪೂರ್ಣ ಕ್ಲಾರಿಟಿ ಇರಲ್ಲ.
ಹ್ಮ್
ಸೊ ಇಲ್ಲಿ ನಾವು ಕೆಲವೊಂದು ವಿಚಾರಗಳನ್ನು ವೈಯಕ್ತಿಕವಾಗಿ ತಗೊಳ್ತಾ ಹೋದರೆ ಎಲ್ಲದಕ್ಕೂ ಗೊಂದಲದಲ್ಲಿ ನಾವು ಸಿಲುಕ್ಬಿಡ್ತೀವಿ.
ಹ್ಮ್
ಕೆಲವೊಂದು ವಿಚಾರಗಳನ್ನು ನಾವು ಯೂನಿವರ್ಸಲ್ ಲೆವೆಲಲ್ಲಿ ಥಿಂಕ್ ಮಾಡಬೇಕಾಗತ್ತೆ.
ಹ್ಮ್
ಯೂನಿವರ್ಸಲ್ ಇನ್ the sense ಅಲ್ಲಿ ಎಲ್ಲ ವಿಚಾರಗಳು ಎಲ್ಲರಿಗೂ ಈಕ್ವಲ್ ಅನ್ನೋ ಥರ.
ಹ್ಮ್
ಸೊ ಯೂನಿವರ್ಸಲ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾನು ಕೆಲವು ಪಾಯಿಂಟ್ಸ್ಗಳನ್ನು ಹೇಳ್ತೀನಿ. ಆವಾಗ ಜನಗಳಿಗೆ ಕನೆಕ್ಟ್ ಮಾಡ್ಕೊಳಕ್ಕೆ, ಸಬ್ಜೆಕ್ಟ್ಗೆ ಕನೆಕ್ಟ್ ಮಾಡ್ಕೊಳಕ್ಕೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಈಸಿ ಆಗುತ್ತೆ ಕೂಡ.
ಹ್ಮ್ ಹ್ಮ್ ಹ್ಮ್
So basically in this world we all are connected ಅಂತ ಹೇಳ್ತೀವಿ ನಾವು.
ಹ್ಮ್
ಅಂದರೆ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಎಲ್ಲ ವಿಚಾರಗಳು, ಪ್ರಪಂಚದಲ್ಲಿ ಸಂಬಂಧಪಡುವಂತಹ ಎಲ್ಲ ವಿಚಾರಗಳಿಗೂ ಹಾಗೂ ವ್ಯಕ್ತಿಗಳಿಗೂ ನಾವೆಲ್ಲರೂ ಕನೆಕ್ಟೆಡ್ಡೇ ಆಗಿದ್ದೀವಿ ಅಂತ.
ಹ್ಮ್
ಅಂದರೆ ಒಂದು ಸರ್ಕಲ್ ಅಂತ ತಗೊಂಡಾಗ there are n number of dots, ಅಲ್ಲಿ ಎಲ್ಲ ಡಾಟ್ಸ್ಗಳು ಸೇರಿ ಒಂದು ಸರ್ಕಲ್ ಆಗಿರುತ್ತೆ.
ಹ್ಮ್ ಹ್ಮ್
ಅದರಲ್ಲಿ ಒಂದೇ ಒಂದು ಡಾಟನ್ನು ನಾವು ರಿಮೂವ್ ಮಾಡಿದರೂ ಅದು ಸರ್ಕಲ್ ಅಂತ ಅನ್ಸ್ಕೊಳಲ್ಲ.
ಕರೆಕ್ಟ್.
ಸೊ ಹಾಗಿರಬೇಕಾದ್ರೆ ಸಂಬಂಧಗಳು ಅಂತ ಬಂದಾಗ ಯೂನಿವರ್ಸಲ್ ಲೆವೆಲಲ್ಲಿ ನಾವು ಥಿಂಕ್ ಮಾಡಿದಾಗ ಯಾವೊಬ್ಬ ವ್ಯಕ್ತಿ ಜೊತೆಗೆ ನಾನು ಸಂಪರ್ಕವನ್ನು ಕಡಿತಗೊಳಿಸಬೇಕು, ಯಾವೊಬ್ಬ ವ್ಯಕ್ತಿ ಜೊತೆಗೆ ನಾನು ಸಂಪರ್ಕವನ್ನು ಕಂಟಿನ್ಯೂ ಮಾಡಬೇಕು, ಸಂಬಂಧವನ್ನು ಕಂಟಿನ್ಯೂ ಮಾಡಬೇಕು ಅನ್ನೋ ಕ್ಲಾರಿಟಿ ತುಂಬ ಇಂಪಾರ್ಟೆಂಟ್.
ಹ್ಮ್
ಇಲ್ಲಿ ಸಂಬಂಧಗಳನ್ನು ಕಟ್ ಮಾಡಲೇ ಕೂಡ್ದು ಅನ್ನುವಂತಹ ಕೆಲವು ಸಂಬಂಧಗಳಿರುತ್ತೆ.
ಹ್ಮ್
ಅವು ಯಾವುಗಳು ಅಂತ ಮುಂಚೆ ನಾನು ಹೇಳ್ತೀನಿ.
ಓಕೆ.
ಫಾರ್ ಎಕ್ಸಾಂಪಲ್, ಇವಾಗ ಅಪ್ಪ, ಅಮ್ಮ, ಅಣ್ಣ, ತಂಗಿ, ಅಜ್ಜ, ಅಜ್ಜಿ, ದೊಡ್ಡಪ್ಪ, ದೊಡ್ಡಮ್ಮ, ಸೊ ಈ ರೀತಿ ಯಾರೇ ಒಂದು ಫ್ಯಾಮಿಲಿ ಮೆಂಬರ್ಸ್ ಅಂತ ಬಂದಾಗ, ಅತ್ತೆ, ಮಾವ, ಅಳಿಯ, ಸೊಸೆ, ವಾಟೆವರ್, ಈ ಥರ ಸಂಬಂಧಗಳು ಅಂತ ಬಂದಾಗ, ಫ್ಯಾಮಿಲಿ ಅಂತ ಬಂದಾಗ ಇವೆಲ್ಲ ವಿಚಾರಗಳು ಬರ್ತವೆ.
ಹ್ಮ್
ಇಲ್ಲಿ ನಾವು ಯಾರೊಬ್ಬರಿಗೂ ಜೊತೆಗೂ ಕೂಡ ನಾವು ದ್ವೇಷವನ್ನು ಹೊಂದದೆ ಎಲ್ಲರನ್ನೂ ಕೂಡ ನಮ್ಮ ಸಂಬಂಧದಲ್ಲಿ ಇಟ್ಕೊಳ್ಬೇಕಾಗತ್ತೆ.
ಅದರಲ್ಲಿ ಯಾರೋ ಒಬ್ಬರು ನಮಗೆ ನೋವು ಮಾಡಿದ್ದಾರೆ, ಕಷ್ಟಗಳನ್ನು ಕೊಟ್ಟಿದ್ದಾರೆ, ನಮಗೆ ಸಕ್ಸಸ್ಸನ್ನು ಅಪೇಕ್ಷಿಸ್ತಾ ಇಲ್ಲ, ನಮಗೆ ಕೆಟ್ಟದಾಗೋದನ್ನೇ ಬಯಸ್ತಾ ಇದ್ದಾರೆ ಅಂತ ಇದ್ರೂ ಸಹ ಈ ಸಂಬಂಧಗಳು ರಕ್ತ ಸಂಬಂಧಗಳಾಗಿರ್ತವೆ. ಸೊ ಆ ಕಾರಣದಿಂದಾಗಿ ನಾವು ಇವರ ಜೊತೆ ಸಂಬಂಧಗಳನ್ನು ಮುರಿದುಕೊಳ್ಳುವಂತಹ ವಿಚಾರಕ್ಕೆ ಹೋಗಲೇಬಾರ್ದು. ಅಂದರೆ ಅವರನ್ನು ದ್ವೇಷಿಸಬಾರ್ದು ಅಂತ. ನೀವು ದ್ವೇಷಿಸ್ತಾ ಇದ್ದೀರಾ ಅಂದರೆ ಅಲ್ಲಿ ಸಂಬಂಧನ ಮುರ್ಕೊಂಡಿದ್ದೀರಾ ಅಂತಲೇ ಅರ್ಥ. ಅಂದರೆ ಯಾವೊಬ್ಬ ವ್ಯಕ್ತಿ ನಿಮಗೆ ಮಾರಕವಾಗಿರ್ತಾರೆ ಅಥವಾ ನಿಮ್ಮ ಇಷ್ಟ ಕಷ್ಟಗಳಿಗೆ ಬೆಲೆ ಕೊಡ್ತಾ ಇಲ್ಲ, ಮರ್ಯಾದೆ ಕೊಡ್ತಾ ಇಲ್ಲ ಅಂತ ಆದಾಗ ನಾವು ಆ ವ್ಯಕ್ತಿನ ಸರ್ವೇ ಸಾಧಾರಣವಾಗಿ ದ್ವೇಷಿಸೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀವಿ ಅಂತ. ಸೊ ಈ ರೀತಿಯಾದಂತಹ ಒಂದು ಸಂಬಂಧಗಳ ನಡುವೆ ನಾವು ಒಂದು ಬಿರುಕನ್ನು ಬಿಡ್ಕೊಳ್ಬಾರ್ದು, ಅದು ಫ್ಯಾಮಿಲಿ ಮೆಂಬರ್ಸ್ಗಳ ಜೊತೆ ಅಂತ ಹೇಳ್ತೀವಿ. ಸೊ ಇಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗಿರೋದು ಏನಪ್ಪ ಅಂದರೆ, ನಾನು ನನ್ನ ಫ್ಯಾಮಿಲಿ ಮೆಂಬರ್ಸ್ಗಳ ಜೊತೆ ಒಬ್ಬ ವ್ಯಕ್ತಿಯ ಜೊತೆ ದ್ವೇಷವನ್ನು ಕಟ್ಟಿಕೊಂಡಿದ್ದೀನಿ ಅಂದರೂ ಸಹ ನನ್ನ ಅನ್ಕಾನ್ಷಿಯಸ್ ಅಥವಾ ಸಬ್ಕಾನ್ಷಿಯಸ್ ಮೈಂಡಲ್ಲಿ ನನ್ನ ಸಂಬಂಧಗಳು ಸ್ಟ್ರಾಂಗ್ ಇಲ್ಲ ಅನ್ನೋದನ್ನು ಮತ್ತೆ ಮತ್ತೆ ಹೇಳ್ತಾ ಇರುತ್ತೆ ನನಗೆ. ಅಂದರೆ ನೀನು ತಪ್ಪು ಮಾಡಿದೆ ತಪ್ಪು ಮಾಡಿದೆ ಅಂತಲೇ ಹೇಳ್ತಿರುತ್ತೆ. We all follow the universal philosophy. Universal theory ಪ್ರಕಾರ ಹೋದ್ರೇ ನಾವೆಲ್ಲರೂ ತುಂಬ ಧೈರ್ಯವಾಗಿ ಆರೋಗ್ಯವಾಗಿ ಇರೋಕ್ಕಾಗುತ್ತೆ ಅನ್ನೋ ವಿಚಾರಗಳನ್ನು ನಾವು ಸಂಪೂರ್ಣವಾಗಿ ಅರ್ಥ ಮಾಡ್ಕೊಳ್ಬೇಕಾಗಿರೋದ್ರಿಂದ ಯಾವುದೇ ಒಂದು ಫ್ಯಾಮಿಲಿಯಲ್ಲಿ ಬರುವಂತಹ ಸಂಬಂಧಗಳನ್ನು ನಾವು ಮುರಿಬಾರ್ದು ಅಂತ, ಯಾರಿಂದನೂ ನಾವು ಡಿಟ್ಯಾಚ್ ಆಗೋಕ್ಕೆ ಇಷ್ಟಪಡಬಾರ್ದು ಅಂತ. ಇಲ್ಲಿ ನಮ್ಮ ಬುದ್ಧಿಶಕ್ತಿಯನ್ನು ಉಪಯೋಗಿಸಿ, ನಮ್ಮ ಜ್ಞಾನವನ್ನು, ನಮ್ಮ ಎಜುಕೇಷನನ್ನು ಉಪಯೋಗಿಸಿ ನಾವು ಯಾರಿಗೆ ಏನು ಹೇಳ್ಕೊಡ್ಬೇಕು, ಯಾರಿಗೆ ಏನು ಹೇಳ್ಕೊಡ್ಬಾರ್ದು ಅನ್ನೋ ಒಂದು ಜ್ಞಾನವನ್ನು ನಾವು ಅವರಿಗೆ ತಿಳಿಸ್ಬೇಕಾಗ್ತಾ ಹೋಗುತ್ತೆ. ಇದೆಲ್ಲವನ್ನು ನಾವು ತಿಳಿಸ್ತಾ ಹೋದಾಗ ಏನಾಗುತ್ತೆ, ಅವರು ಕೂಡ ನಮ್ಮನ್ನು ಅರ್ಥ ಮಾಡ್ಕೊತಾರೆ, ನಾವು ಅವ್ರ ಜೊತೆ ಅರ್ಥ ಮಾಡ್ಕೊಳಕ್ಕಾಗತ್ತೆ, ಅಲ್ಲಿ ದ್ವೇಷ ಎಲ್ಲೂ ಬಿಲ್ಡ್ ಆಗ್ತಾ ಹೋಗಲ್ಲ. ಸೊ ಈ ಥರ ವಿಚಾರಗಳ ಕೊರತೆ ಇರೋ ಕಾರಣ, ಆ ವ್ಯಕ್ತಿಯ ಒಂದು ಸಂಬಂಧ ಏನು ಅಂತ ನಮಗೆ ತಿಳಿದೇ ಇರೋ ಕಾರಣ, ನಾವು ಯೂನಿವರ್ಸಲ್ ಲೆವೆಲಲ್ಲಿ ಥಿಂಕ್ ಮಾಡದೇ ಇರೋ ಕಾರಣ ನಮ್ಮ ಬ್ರೈನಿಗೆ ನಾವೇ ಗೊತ್ತಿಲ್ಲದೆ ಕೆಲವೊಂದು ಫಿಯರ್ಸ್ಗಳನ್ನು ಕ್ರಿಯೇಟ್ ಮಾಡ್ತಾ ಹೋಗ್ಬಿಡ್ತೀವಿ. ಅಂದರೆ ಯಾವುದೇ ಒಬ್ಬ ವ್ಯಕ್ತಿನ ನೀವು ದ್ವೇಷಿಸೋಕ್ಕೆ ಸ್ಟಾರ್ಟ್ ಮಾಡಿದ್ರಿ ಅಂದರೆ ಅವ್ರು ನಿಮಗೆ ಯಾವುದೋ ರೀತಿಯಾಗಿ ಕೆಡಕು ಮಾಡೇ ಮಾಡ್ತಾರೆ ಅನ್ನೋದು ನೆಕ್ಸ್ಟ್ ಥಾಟ್. ಓಕೆ, ಅವರು ಯಾರ ಮೂಲಕನಾದರೂ ನಮಗೇನಾದರೂ ಹೇಳಿಸ್ಬೋದು ಅಥವಾ ಇದೆಲ್ಲ ನಾವು ತುಂಬ ಫ್ಯಾಮಿಲಿಗಳಲ್ಲಿ ನೋಡ್ತಾನೇ ಬಂದಿದ್ದೀವಿ. ಏನಪ್ಪ ಅಂದರೆ ಒಬ್ಬ ವ್ಯಕ್ತಿ ನಮಗೆ ಆಗ್ತಾ ಇಲ್ಲ ಅಂದರೆ ನಮ್ಮ ಬಗ್ಗೆ ರಾಂಗ್ ಆಗಿ 10 ಜನ ಹತ್ರ ಹೋಗಿ ಹೇಳಿ ಬಂದ್ಬಿಡ್ತಾನೆ. ಅಂದರೆ ನಾವು ಎಷ್ಟೇ ಒಳ್ಳೆಯವರಾಗಿದ್ದರೂ ಕೂಡ ನಮ್ಮನ್ನು ಕೆಟ್ಟವರು ಅಂತಲೇ ಅವ್ರು ಪ್ರೊಜೆಕ್ಟ್ ಮಾಡ್ಕೊತಾ ಬರ್ತಾರೆ. ಆ 10 ಜನ ಪ್ರಪಂಚದಲ್ಲಿರೋರು ನಮ್ಮನ್ನು ಕೆಟ್ಟವರು ಅಂತಲೇ ನೋಡೋಕ್ಕೆ ಸ್ಟಾರ್ಟ್ ಮಾಡ್ತಾ ಹೋಗ್ತಾರೆ ಅಂತ. ಸೊ ಈ ರೀತಿ ಇರಬೇಕಾದ್ರೆ ನಮ್ಮ ಸಂಬಂಧಗಳಲ್ಲಿ ಅವ್ರು ಎಷ್ಟೇ ವರ್ಸ್ಟ್ ಫೆಲೋಸ್ಗಳಾಗಿದ್ರು ಕೂಡ, ಅವ್ರು ಎಷ್ಟೇ ರಾಂಗ್ ಇದ್ದರೂ ಕೂಡ ನಾವು ಅವ್ರಿಗೆ ಗೌರವಿಸ್ತಾ ಹೋಗಬೇಕು. ಮುರಳಿ, ಯಾಕೆ ಆ ಒಬ್ಬ ವ್ಯಕ್ತಿ ತುಂಬ ರಾಂಗ್ ಪರ್ಸನ್ ಇದ್ದಾನೆ, ವರ್ಸ್ಟ್ ಪರ್ಸನ್ ಇದ್ದಾನೆ, ಅವನಿಗೆ ಯಾಕೆ ನಾವು ರೆಸ್ಪೆಕ್ಟ್ ಮಾಡಬೇಕು, ಅವನ ಜೊತೆ ನಾವು ಯಾಕೆ ರಿಲೇಷನ್ಶಿಪ್ ಮೇಂಟೈನ್ ಮಾಡಬೇಕು ಅಂತ ನಾವು ಎಲ್ಲೋ ಆಲೋಚನೆ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಬೇಸಿಕಲಿ ಆ ಒಬ್ಬ ವ್ಯಕ್ತಿಗೆ ಯಾರೂ ಅವ್ರ ಫ್ಯಾಮಿಲಿಯಲ್ಲಿ ಗೌರವ ಕೊಡ್ತಾ ಇರಲ್ಲ.
ಅವ್ರ ಅಪ್ಪ ಅಮ್ಮನೇ ಅವ್ರಿಗೆ ಗೌರವ ಕೊಡ್ತಾರಲ್ಲ, ಅವ್ರ ಅಣ್ಣ ತಂಗಿ ಅಕ್ಕ ತಮ್ಮಗಳೇ ಅವ್ರಿಗೆ ಗೌರವ ಕೊಡ್ತಿರಲ್ಲ. ಆ ರೀತಿಯಾದಂಥ ವಿಚಾರಗಳು ಅಂತ ಬಂದಾಗ ಆ ವ್ಯಕ್ತಿ ತಪ್ಪುಗಳನ್ನು ಮಾಡ್ತಿರೋದೇ ಇನ್ನೊಬ್ಬರ ಒಂದು ಅಟೆನ್ಷನ್ ಗ್ರ್ಯಾಬ್ ಮಾಡೋಕ್ಕೆ, ಇನ್ನೊಬ್ಬರ ಪ್ರೀತಿಯನ್ನು ಸಂಪಾದನೆ ಮಾಡೋಕ್ಕೆ, ಇನ್ನೊಂದು ಸಂಬಂಧವನ್ನು ತುಂಬ ಗಟ್ಟಿ ಮಾಡ್ಕೊಳಕ್ಕೋಸ್ಕರ ಅವ್ನು ರಾಂಗ್ ಥಿಂಗ್ಸ್ಗಳನ್ನ ಮಾಡ್ತಾನೆ. ಈ ರೀತಿಯಾಗಿ ನಾವು ಸೈಕಾಲಜಿಕಲಿ ಥಿಂಕ್ ಮಾಡ್ತಾ ಹೋದಾಗ ಯಾರ ಜೊತೆನೂ ಕೂಡ ನಾವು ದ್ವೇಷವನ್ನು ಬಿಲ್ಡ್ ಮಾಡ್ಕೊಳ್ಬೇಕು ಅಂತ ನಮಗೆ ಅನ್ಸಲ್ಲ. ಆ ರೀತಿ ನಾವು ಬಿಲ್ಡ್ ಮಾಡ್ಕೊಂಡ್ರೂ ಸಹ ನಾವು ಯಾವ ರೀತಿ ಸರಿ ಮಾಡ್ಕೊಳ್ಬೇಕು ಅಂತ ನಮಗೆ ನಾವೇ ಆಲೋಚನೆ ಮಾಡೋದ್ರ ಮೂಲಕ ಆ ಸಂಬಂಧಗಳನ್ನು ನಾವು ಸರಿಪಡಿಸ್ತಾ ಹೋಗಬೇಕು. ಆ ಸಂಬಂಧ ಯಾವಾಗ ಸರಿಯಾಗುತ್ತೆ ಅಂದರೆ ಆ ವ್ಯಕ್ತಿಗೆ ನಾವು ಹೆಚ್ಚು ಹೆಚ್ಚಾಗಿ ಗೌರವ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತಾ ಹೋಗಬೇಕು. ಆ ವ್ಯಕ್ತಿ ಮಾಡುತ್ತಿರುವ ತಪ್ಪುಗಳನ್ನು ನೀನು ತಪ್ಪು ಮಾಡಬೇಡ ಅಂತ ನಾವು ಹೇಳಂಗಿಲ್ಲ. ಯಾಕೆ ಅಂದರೆ ಸೈಕಾಲಜಿ ಪ್ರಕಾರ ನಾವು ಯಾವುದನ್ನ ಮಾಡಬೇಡ ಅಂತ ಹೇಳ್ತೀವಿ ಅದನ್ನು ಅವ್ರು ಮಾಡೇ ಮಾಡ್ತಾರೆ.
ಸರ್, ಒಂದು ನಿಮಿಷ.
ನಾನು ನನ್ನ ಗುರುಗಳಿಂದ ಅರ್ಥ ಮಾಡ್ಕೊಂಡಿದ್ದು ಏನಪ್ಪ ಅಂತ ಹೇಳಿದ್ರೆ, ಒಬ್ಬ ವ್ಯಕ್ತಿ ಏನು ತಪ್ಪು ಮಾಡ್ತಿರ್ತಾನೆ ಅದನ್ನು ತಪ್ಪು ಅಂತ ಹೇಳಿದಾಗ ಅವನು ಅದನ್ನು ಮತ್ತೆ ಜಾಸ್ತಿ ಜಾಸ್ತಿ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾ ಹೋಗ್ಬಿಡ್ತಾನೆ. ಸೈಕಾಲಜಿನೂ ಕೂಡ ಅದನ್ನೇ ಹೇಳುತ್ತೆ. ಯಾವುದನ್ನು ನಾವು don't, no, you cannot ಅಂತ ಹೇಳ್ತಾ ಹೋಗ್ತೀವಿ ಅವುಗಳನ್ನು ಮತ್ತೆ ಮತ್ತೆ ಮನುಷ್ಯ ತಪ್ಪು ತಪ್ಪಾಗಿ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾ ಹೋಗ್ಬಿಡ್ತಾನೆ ಅಂತ. ಸೊ ಹಾಗಿರಬೇಕಾದ್ರೆ ಸಂಬಂಧಿಕರಲ್ಲಿಯೂ ಸಹ ಯಾರಾದರೂ ಒಬ್ಬ ವ್ಯಕ್ತಿ ತಪ್ಪು ಮಾಡ್ತೇನೆ, ನೀನು ಈ ಥರ ತಪ್ಪು ಮಾಡಬೇಡ ಅಂತ ಹೇಳಿದ್ರೆ ಅವ್ನು ಅದೇ ತಪ್ಪನ್ನೇ ಮಾಡ್ತಾನೆ. ಫಾರ್ ಎಕ್ಸಾಂಪಲ್ ಸ್ಮೋಕಿಂಗ್ ಇರ್ಬೋದು, ಡ್ರಿಂಕಿಂಗ್ ಇರ್ಬೋದು, ಅಥವಾ ಇನ್ನೊಂದು ಫ್ಯಾಮಿಲಿಗೆ ಏನೋ ಒಂದು ಉಳಿ ಹಿಂಡೋದಿರ್ಬೋದು. ಈ ಥರದ್ದು ಏನೇ ಒಬ್ಬ ವ್ಯಕ್ತಿ ಮಾಡ್ತಿದ್ದಾನೆ ಅಂದರೆ ಆ ವ್ಯಕ್ತಿಗಳು ಮಾಡ್ತಿರೋವಂಥ ತಪ್ಪುಗಳನ್ನು ನಾವು ಗಣನೀಯವಾಗಿ ಪರಿಗಣಿಸದೆ ಆ ವ್ಯಕ್ತಿ ಏನನ್ನ ಮಾಡಬೇಕು ಆ ವಿಚಾರಗಳನ್ನು ಮಾತ್ರ ಹೇಳ್ತಾ ಹೋದಾಗ ಆ ವ್ಯಕ್ತಿಯ ವ್ಯಕ್ತಿತ್ವ ಕೂಡ ಬದಲಾಗ್ತಾ ಹೋಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀವಿ. ಸೊ ಯಾವುದೇ ಒಂದು ಸಂಬಂಧದಲ್ಲಿ ಯಾವುದೋ ಒಬ್ಬ ವ್ಯಕ್ತಿ ತಪ್ಪಾಗಿದ್ದಾರೆ ಅಂತ ಹೇಳಿದರೆ ಆ ವ್ಯಕ್ತಿ ಮಾಡುವ ಸರಿ ಕೆಲಸಗಳನ್ನು ನಾವು ಕ್ಯಾಚ್ ಮಾಡಬೇಕು. ಅವ್ರು ಮಾಡುವಂತಹ ಒಳ್ಳೆಯ ಕೆಲಸಗಳ ಬಗ್ಗೆ ಮಾತ್ರ ನಾವು ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ತಾ ಹೋದಾಗ ಅವ್ರು ಮಾಡ್ತಾ ಇರುವಂತಹ ಎಲ್ಲ ಕೆಟ್ಟ ಕೆಲಸಗಳನ್ನು ಅಥವಾ ರಾಂಗ್ ನೇಚರ್ಸ್ಗಳನ್ನು ಅವರು ಬಿಡೋಕ್ಕೆ ಸ್ಟಾರ್ಟ್ ಮಾಡ್ತಾ ಹೋಗ್ತಾರೆ. ಅಲ್ಲಿಯ ತನಕ ಸೈಕಾಲಜಿ ಪ್ರಕಾರ ಯಾವೊಬ್ಬ ವ್ಯಕ್ತಿಯು ಕೂಡ ಬದಲಾಗಲ್ಲ ಅಂತ ನಾವು ಹೇಳ್ತೀವಿ. ಹಾಗಾಗಿ ಸಂಬಂಧಗಳಲ್ಲಿ ನಾವು ಯಾವುದೇ ಒಂದು ಸಂಬಂಧವನ್ನು, ಅದು ಫ್ಯಾಮಿಲಿ ಅಂತ ಬಂದಾಗ, ಫ್ಯಾಮಿಲಿ ಮೆಂಬರ್ಸ್ ಅಂತ ಬಂದಾಗ ಅವರಿಂದ ನಾವು ಹೇಗೆ ಬೇರ್ಪಡಿಕೆಯಾಗಿ ಹೊರಗಡೆ ಬರಬೇಕು, ಅವ್ರ ಸಂಬಂಧಗಳನ್ನು ನಾವು ಯಾವ ರೀತಿ ಕಟ್ ಮಾಡ್ಕೊಳ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ದರೆ ಅದು ಜೀವನದ ಒಂದು ದೊಡ್ಡ ತಪ್ಪು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದರೆ ನಮ್ಮದು ಅನ್ಕಾನ್ಷಿಯಸ್ ಅಥವಾ ಸಬ್ಕಾನ್ಷಿಯಸ್ ಮೈಂಡ್ ಯಾವಾಗಲೂ ಸೆಕ್ಯೂರಿಟಿನ ಎಕ್ಸ್ಪೆಕ್ಟ್ ಮಾಡ್ತಿರುತ್ತೆ. ನಮ್ಮೆಲ್ಲರ ಲೈಫಲ್ಲಿ ಫಸ್ಟು ಸೇಫ್ಟಿ ಅನ್ನೋದು ತುಂಬ ಇಂಪಾರ್ಟೆಂಟ್. ಯಾವುದೋ ಒಬ್ಬ ವ್ಯಕ್ತಿ ಜೊತೆ ನಾನು ದ್ವೇಷ ಕಟ್ಕೊಂಡಿದ್ದೀನಿ ಅಂದರೆ ಆ ವ್ಯಕ್ತಿ ನನಗೆ ಯಾವ ಸಮಯದಲ್ಲಿ ಎಲ್ಲಿಂದ ಯಾರ ಮೂಲಕ ಯಾವ ರೀತಿ ಬೇಕಾದರೂ ಕೆಡುಕನ್ನು ಉಂಟು ಮಾಡಬಹುದು ಅನ್ನೋ ಭಯ ನನಗೆ ಅನ್ಕಾನ್ಷಿಯಸ್ಸಲ್ಲಿ ರನ್ ಆಗೋಕ್ಕೆ ಸ್ಟಾರ್ಟ್ ಆಗ್ತಾ ಹೋಗ್ಬಿಡುತ್ತೆ. ಅಲ್ಲಿಂದ ಅವನು ಏನೋ ಅದನ್ನು ಒಂದು ಚೈನ್ ಥರ ಸರಣಿಯ ಪ್ರಕಾರವಾಗಿ ಅವನು ಎಲ್ಲರನ್ನೂ ಡಿಟ್ಯಾಚ್ ಮಾಡ್ಕೊತಾ ಬರ್ತಾನೆ, ಎಲ್ಲರನ್ನೂ ದ್ವೇಷಿಸೋಕ್ಕೆ ಸ್ಟಾರ್ಟ್ ಮಾಡ್ತಾ ಹೋಗ್ಬಿಡ್ತಾನೆ. ಈ ರೀತಿ ಭಯದಿಂದ ಅವನು ಎಲ್ಲ ರಾಂಗ್ ಥಿಂಗ್ಸ್ಗಳನ್ನ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾ ಹೋಗ್ತಾನೆ. ಒಂದಾದ್ಮೇಲೆ ಒಂದು ರಿಲೇಷನ್ಶಿಪ್, ಒಂದಾದ್ಮೇಲೆ ಒಂದು ರಿಲೇಷನ್ಶಿಪ್ ಗ್ಯಾಪ್ ಆಗ್ತಾನೆ ಹೋಗ್ಬಿಡುತ್ತೆ. ಒಂದು ದಿನ ಅವನು ಒಬ್ಬ ಒಂಟಿ ಅಂತ ಅನ್ಸ್ಬಿಡ್ತಾನೆ, ನನಗೆ ಯಾರೂ ಇಲ್ಲ, ನನ್ನ ಹೆಂಡ್ತಿ ನನ್ನ ಮಕ್ಕಳು ಅಷ್ಟೇ ಇದ್ದಾರೆ ಅಂತ. ಕೆಲವೊಂದು ದಿನಗಳಾದಮೇಲೆ ಅವರೂ ಕೂಡ ಅವರನ್ನು ದ್ವೇಷ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾ ಹೋಗ್ತಾರೆ. ಹಾಗಾಗಿ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಸಂಬಂಧಗಳು ಅಂತ ಬಂದಾಗ ಫ್ಯಾಮಿಲಿ ಮೆಂಬರ್ಸ್ಗಳ ಜೊತೆ ನಾವು ಯಾವುದೇ ರೀತಿಯಾದಂಥ ಡಿಟ್ಯಾಚ್ಮೆಂಟ್ಗಳನ್ನು, ಸಂಬಂಧಗಳನ್ನು ಮುರಿದುಕೊಳ್ಳುವಂಥ ವಿಚಾರಗಳನ್ನು ಯಾವ ಕಾರಣಕ್ಕೂ ಕೂಡ ನಾವು ಯೋಚಿಸುವಂತೆ ಇಲ್ಲ. ಈ ಸೈಕಾಲಜಿನ ಅರ್ಥ ಮಾಡಿಕೊಂಡು ನಾವು ಬೆಸ್ಟ್ ರಿಲೇಷನ್ಶಿಪ್ಗಳನ್ನ ಮಾಡ್ಕೊಳ್ತಾ ಹೋಗಬೇಕು. ಅದೇ ರೀತಿ ಸಮಾಜದಲ್ಲಿ ಅಂತ ಬಂದಾಗ ಯಾವುದೋ ಒಬ್ಬ ವ್ಯಕ್ತಿ ನಮ್ಮ ಜೀವನದಲ್ಲಿ ಯಾವುದೇ ರೀತಿಯಾದಂಥ ಪಾಸಿಟಿವ್ ವಿಚಾರಗಳು ಅಂದರೆ ನನಗೆ ಸಹಾಯ ಮಾಡುವಂಥ ಮನಸ್ಥಿತಿ ಇಲ್ಲ, ಅವನು ನನ್ನನ್ನು ಬರೀ ದುರ್ಬಳಕೆನೇ ಮಾಡ್ಕೊಳ್ತಾ ಇದ್ದಾನೆ, ಅವ್ನು ಯಾವುದೋ ಒಬ್ಬ ನನ್ನ ಫ್ರೆಂಡ್ ಅಂತಲೇ ಅಂದ್ಕೊಳ್ಳೋಣ. ಸೊ ಆ ಫ್ರೆಂಡ್ ನಮಗೆ ಮೋಸ ಮಾಡ್ತಿದ್ದಾರೆ ಅಥವಾ ನಮಗೆ ಬರೀ ರಾಂಗ್ ಥಿಂಗ್ಸ್ಗಳನ್ನೇ ಎಸಗ್ತಾ ಇದ್ದಾರೆ ಅಂದರೆ ಅವ್ರನ್ನ ಆದಷ್ಟು ಬೇಗ ಕಟ್ ಮಾಡ್ಕೊಳಕ್ಕೆ ನೋಡಬೇಕು. ಕಟ್ ಮಾಡ್ಕೊಂಡಿರೋದು ಹೆಂಗಿರ್ಬೇಕಂದ್ರೆ ನಾವು ಕಟ್ ಮಾಡ್ಕೊಂಡಿದ್ದೀವಿ ಅನ್ನೋದು ಕೂಡ ಅವ್ರಿಗೆ ಗೊತ್ತಾಗಬಾರ್ದು. ಸೊ ಆ ರೀತಿಯಾದಂಥ ಒಂದು ರಿಲೇಷನ್ಶಿಪ್ ಬೇಕು. ಅವ್ರ ಹತ್ರ ನಾವು ಜಗಳ ಮಾಡಿಕೊಂಡು ಮಾತು ಬಿಟ್ಟಿದ್ದೀವಿ ಅಂದರೆ ಅವರು ಕೂಡ ನಮಗೆ ಯಾವುದೇ ರೀತಿಯಾದಂಥ ಒಂದು ಪರಿಣಾಮವನ್ನು ನೆಗೆಟಿವ್ ಆಗಿ ಫ್ಯೂಚರಲ್ಲಿ ಬೀರುವಂಥ ಪಾಸಿಬಿಲಿಟೀಸ್ ಇರುತ್ತೆ. ಹಾಗಾಗಿ ನಾವು ಅವ್ರ ಜೊತೆ ರಿಲೇಷನ್ಶಿಪ್ಪನ್ನು ಕಟ್ ಮಾಡ್ಕೊಳ್ಬೇಕಾದ್ರೆ ಅವ್ರು ನಮ್ಗೆ ಇದುವರೆಗೂ ನೋವೇ ಕೊಟ್ಟಿದ್ದಾರೆ, ಬೇಜಾರುಗಳನ್ನೇ ಮಾಡಿದ್ದಾರೆ ಅಂದರೆ ಅವರಿಗೆ ನನ್ನ ಕೆಲಸದಲ್ಲಿ ನಾನು ತುಂಬ ಬ್ಯುಸಿಯಾಗಿದ್ದೀನಿ, ನನ್ನ ಫ್ಯಾಮಿಲಿ ಜೊತೆ ನಾನು ಇಷ್ಟು ಸಮಯ ಕಳೀಬೇಕಾಗಿದೆ, ನಂದು ಈ ರೀತಿಯಾದಂಥ ಕಮಿಟ್ಮೆಂಟ್ಸ್ಗಳಿದೆ, ನಾನು ಅದಕ್ಕೆ ಈ ಒಂದು ರೆಗ್ಯುಲರ್ ಮೀಟಪ್ಸ್ಗಳಾಗಿರ್ಬೋದು, ರೆಗ್ಯುಲರ್ ಕಾಂಟ್ಯಾಕ್ಟ್ಸಲ್ಲಿ ಇರೋಕ್ಕಾಗ್ತಿಲ್ಲ ಅಂತ ತುಂಬ ಒಂದು ಪೊಲೈಟ್ ವೇಯಲ್ಲಿ ನಾವು ಅವ್ರ ಜೊತೆ ಕಮ್ಯುನಿಕೇಟ್ ಮಾಡೋದ್ರ ಮೂಲಕ ಅವರನ್ನು ನಾವು ಡಿಸ್ಕನೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಆದರೆ ಯಾರನ್ನು ದ್ವೇಷಿಸಬಾರ್ದು, ಅವರನ್ನು ಕೂಡ ದ್ವೇಷಿಸಬಾರ್ದು. ಅವ್ರು ನಮಗೆ ಮೋಸ ಮಾಡಿದ್ರು, ತೊಂದರೆ ಮಾಡಿದ್ರು ಅವ್ರನ್ನ ದ್ವೇಷಿಸಂಗಿಲ್ಲ. ದ್ವೇಷದಂದರೆ ಕಂಪ್ಲೀಟ್ಲಿ ರಾಂಗ್ ಅಂತಾನೆ ಅದು ಯಾರೂ ಒಪ್ಕೊಳಂಗಿಲ್ಲ, ಅದು ಒಪ್ಕೊಳಕ್ಕೆ ಸಾಧ್ಯ ಇಲ್ಲ. ದ್ವೇಷ ಅಂದರೆ ಇರ್ಕೂಡ್ದು ನಮ್ಮ ಹತ್ರ ಆ ರೀತಿ. ಅಂದರೆ ಒಂದು 100 ಪೀಪಲಲ್ಲಿ ಒಬ್ಬ ನೆಗೆಟಿವ್ ಇದ್ದಾನೆ ಅಂದರೆ ಅವ್ನು ಯಾವಾಗ ಬೇಕಾದ್ರೂ ಏನು ಬೇಕಾದ್ರೂ ಮಾಡ್ಬೋದು ಅಂತ. ಸೊ ಆ ರೀತಿಯಾದಂಥ ಆಲೋಚನೆ ಪ್ರತಿಯೊಬ್ಬರಿಗೂ ಇರಬೇಕು. ನಾವು ಯಾರೊಂದಿಗೂ ದ್ವೇಷ ಇಟ್ಕೊಳ್ಬಾರ್ದು. ದ್ವೇಷ ಇಟ್ಕೊಂಡಿದ್ದೀವಿ ಅಂದರೆ ಅಲ್ಲಿ ರಿಲೇಷನ್ಶಿಪ್ಗಳು ಮುರಿತಾ ಇರುತ್ತೆ ಅಂತ, ಅಂದರೆ ಮುರ್ಕೊಳ್ಬಾರ್ದು ಅಂತ ಗೊತ್ತಿರಬೇಕು. ಯಾರ ಜೊತೆ ಮುರ್ಕೊಬೇಕು, ಯಾರ ಜೊತೆ ರಿಲೇಷನ್ಶಿಪ್ನ ಮುರ್ಕೊಳ್ಬಾರ್ದು. ಮುರ್ಕೊಳ್ಳುವುದನ್ನು ಕೂಡ ನಾವು ಯಾವ ರೀತಿ ಮುರ್ಕೊಳ್ಬೇಕು ಅನ್ನೋದು ತುಂಬ ಚೆನ್ನಾಗಿರಬೇಕು.